ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಒಂದು ಬಟ್ಲಲ್ಲಿ ಮೊಸರಿದೆ. ಆಮೇಲೆ ಸ್ವಲ್ಪ ಉಪ್ಪನ್ನು ತಗೊಳ್ತಾ ಇದ್ದೇನೆ. ಅದರ ಜೊತೆಗೆ ಒಂದು ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಹಾಗೆಯೇ ಒಂದೆರಡು ಹಸಿ ಮೆಣಸಿನಕಾಯಿ, ಜೊತೆಗೆ ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು. ನಿಮಗೆ ಗೊತ್ತಾಗಿದೆ ಈಗಾಗಲೇ ಇದೇನಿರಬಹುದು ಅಂಥೇಳಿ. ನಾನಿವತ್ತು ಮಸಾಲೆ ಮಜ್ಜಿಗೆಯನ್ನು ಮಾಡಲಿಕ್ಕೆ ಹೊರಟಿದ್ದೇನೆ. ನೋಡಿ, ಈಗ ಒಗ್ಗರಣೆಗೆ ಬೇಕಾದ ಪದಾರ್ಥಗಳನ್ನು ತಗೊಂಡೆ. ಈಗ ಮಜ್ಜಿಗೆಯನ್ನು ಮಾಡಿಕೊಳ್ಳೋಣ. ಸ್ವಲ್ಪ ಮೊಸರನ್ನು ಹಾಕಿ ಅದಕ್ಕೆ 2ರಷ್ಟು ಅಥವಾ 3ರಷ್ಟು ನೀರನ್ನು ತಗೊಳ್ಬೇಕು. ನಾನು ಕಡಗೋಲಿನ ಸಹಾಯದಿಂದ ಇದನ್ನು ಕಡ್ಕೊಳ್ತಾ ಇದ್ದೇನೆ. ನೀರು ಮತ್ತು ಮೊಸರು ಎರಡೂ ಹೊಂದಿಕೆಯಾಗುವ ಹಾಗೆ. ಬೆಣ್ಣೆಯನ್ನು ತೆಗೆದಿಟ್ಟ ಮಜ್ಜಿಗೆ ಮಸಾಲೆಗೆ ತುಂಬ ಚೆನ್ನಾಗಿರುತ್ತೆ. ಹಾಗೇನೂ ಮಾಡ್ಕೊಳ್ಬಹುದು, ಇಲ್ಲ ಮಿಕ್ಸಿಯಲ್ಲಿ ನೀವು ಹಾಕ್ಕೊಳ್ಬಹುದು. ಹಾಕ್ಕೊಂಡು ಮಜ್ಜಿಗೆಯನ್ನು ಮಾಡಿ ಮಸಾಲೆ ಮಜ್ಜಿಗೆಯನ್ನು ನಾವು ಮಾಡಿಕೊಂಡು ಈ ಬೇಸಿಗೆಯಲ್ಲಿ ಕುಡಿಬಹುದು. ಈಗ ನಾನು ಮಾಡುವ ವಿಧಾನವನ್ನು ಹೇಳ್ತೇನೆ. ನೋಡಿ, ಒಂದು ಮೆಣಸಿನಕಾಯಿ ನಾನು 2 ಲೋಟಗಳಿಗೆ ಮಾಡ್ತಾಯಿದ್ದೇನೆ. 2 ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಎಲ್ಲವನ್ನು ಒಟ್ಟಿಗೆ ಒಂದು ಗುಂಡು ಕಲ್ಲಿನ ಸಹಾಯದಿಂದ ಜಜ್ಜಿಕೊಳ್ತೇನೆ. ಮಿಕ್ಸಿಯನ್ನು ಮಾಡಬಹುದು. ಮಿಕ್ಸಿಯನ್ನು ಮಾಡಿದಾಗ ಮತ್ತು ಜಜ್ಜಿಕೊಂಡಾಗ ಸ್ವಲ್ಪ ರುಚಿಯಲ್ಲಿ ವ್ಯತ್ಯಾಸ ಇರುತ್ತೆ. ಜಜ್ಜಿದಾಗ ಸ್ವಲ್ಪ ರುಚಿ ಚೆನ್ನಾಗಿರುತ್ತೆ. ನೋಡಿ, ತುಂಬ ನುಣ್ಣಗಿನ ಒಂದು ಪೇಸ್ಟು ತಯಾರಾಗಿದೆ. ಇದನ್ನು ನಾವು ನೀರನ್ನು ಮಾಡಿಕೊಂಡಂತಹ ಮಜ್ಜಿಗೆಗೆ ನಾವು ಬೆರೆಸ್ಕೋಬೇಕು. ನೋಡಿ, ನಾನಿವಾಗ ತೋರಿಸ್ತೇನೆ ಅದು ಹೇಗಿದೆ ಅಂಥೇಳಿ. ನೋಡಿ, ಈ ರೀತಿ ಇರುತ್ತೆ ಅದು. ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂಠಿ ಮತ್ತು ಹಸಿರು ಮೆಣಸಿನಕಾಯಿಯ ಒಂದು ನುಣ್ಣನೆಯ ಒಂದು ಪೇಸ್ಟು ತಯಾರು ಮಾಡಿಕೊಂಡು ನಾವು ಮಜ್ಜಿಗೆಗೆ ಅದನ್ನು ಬೆರೆಸಬೇಕು. ನಂತರ ಒಗ್ಗರಣೆಯನ್ನು ಹಾಕಿ, ಒಗ್ಗರಣೆ ತಣ್ಣಗಾದ ಮೇಲೆ ನಾವು ಮಜ್ಜಿಗೆಗೆ ಹಾಕಬೇಕು. ಇಲ್ಲಾಂದರೆ ಮೊಸರು ಥರ ಒಡೆದ ಹಾಗೆ ಇರುತ್ತೆ. ಹಾಗಾಗಿ ಈಗ ನಾವು ಕಲಸೋಣ.
ನೋಡಿ, ಈಗ ಮಸಾಲ ಮಜ್ಜಿಗೆ ತಯಾರಾಗಿದೆ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಸೇರಿಸಿ ನೀವು ಕುಡಿಯೋದಕ್ಕೆ ಬಳಸಬಹುದು. ಹೀಗೆ ಆದರೆ ನೀವು ಅನ್ನಕ್ಕೂ ಸಹ ಬಳಸ್ಕೊಳ್ಬಹುದು. ನೋಡಿ, ಮಸಾಲ ಮಜ್ಜಿಗೆ ತಯಾರಾಗಿದೆ. 1 ಕಪ್ ಮೊಸರಿಗೆ 4 ಕಪ್ಗಳಷ್ಟು ನೀರನ್ನು ಹಾಕಿ ನಾವು ಕುಡಿಯಲು ಮಜ್ಜಿಗೆಯನ್ನು ಬಳಸ್ಕೊಳ್ಬಹುದು. ಹೇಗಿದೆ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.